ಇದೆಯಾ?
ಇಲ್ಲ ಸರ್, ಈಗ 4 ತಿಂಗಳಾಯ್ತು ಬಂದಿಲ್ಲ.
4 ತಿಂಗಳಿಂದ ಗೃಹಲಕ್ಷ್ಮಿ ಬಂದಿಲ್ಲ, ಹೌದಾ? 2,000-2,000 ಕೊಡ್ತೀವಿ ಅಂತ ಹೇಳಿ ಜನರಿಗೆ ಓಟ್ ಹಾಕ್ಸಂದ್ರೆ ಬರ್ತಾ ಇಲ್ಲ. ಇದ್ರ ಜೊತೆಗೆ ಶಕ್ತಿ ಬಸ್ಗಳು ಬಿಡ್ತೀವಿ ಅಂದ್ರೆ ಬಸ್ ಬಿಟ್ಟಿದ್ರ?
ಇಲ್ಲ ಇಲ್ಲ ಇಲ್ಲ.
KSRTC bus ಬಿಟ್ಟಿಲ್ಲ, ಹೌದಾ?
ಇಲ್ಲ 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 ಇಲ್ಲ.
ಮೋಸ ಮಾಡಿ ಓಟ್ ಹಾಕ್ಸಿದ್ರೆ ತಾನೆ ಕಾಂಗ್ರೆಸ್ ಸರ್ಕಾರ.
ಗ್ಯಾರಂಟಿ ಗ್ಯಾರಂಟಿ ಎಂದು ಮೋಸ ಮಾಡಿದ್ರು.
ಗ್ಯಾರಂಟಿ ಗ್ಯಾರಂಟಿ. ಆಮೇಲೆ
ನಿರುದ್ಯೋಗಿಗಳಿಗೆ 1,500, 3,000.
ಅದು ಇಲ್ಲ.
ಯುವ ನಿಧಿನೂ ಇಲ್ಲ ಸರ್.
ಯುವ ನಿಧಿ ಇಲ್ಲ.
ಯುವ ನಿಧಿ ಇಲ್ಲ.
ಸರಿ ಸರಿ, ಮೋಸ ಮಾಡಿದ್ರು ಮೋದಿ ಅವರು. ಮೋದಿ 5 ಕೆಜಿ ಅಕ್ಕಿ ಕೊಡ್ತಾ ಇದಾರೆ.
ಅದೇ ಕೊಡ್ತಾ ಇರೋದು, ಅದೇ ಬರ್ತಾ ಇರೋದು.
5 ಕೆಜಿ ಅಕ್ಕಿ ಕೊಡ್ತಾ ಇದಾರೆ.
ಕಟ್ ಮಾಡ್ಕೊಂಡು ಕೊಡ್ತಿದ್ದಾರೆ ಸರ್. 2 ಕೆಜಿ ಕಟ್ ಮಾಡ್ಕೊಂಡು 3 ಕೆಜಿ ಕೊಡ್ತಿದ್ದಾರೆ.
ಮೋದಿ 5 ಕೆಜಿ ಕೊಟ್ರು, ಇವ್ರು ಎಷ್ಟು ಕೊಡ್ತಾ ಇದಾರೆ ನೋಡಿ. 2 ಕೆಜಿ ಅದ್ರಿಗೂ ಟೋಪಿ ಹಾಕ್ತಾರೆ.
ಆಗಲ್ಲ ಸರ್ ಅದು. ಪಾಪ ಅವ್ರು ಆಮೇಲೆಲ್ಲ ತಗೊಂಡು
ಅಕ್ಕಿ ಮೋದಿ ಕೊಟ್ರೆ ಅದನ್ನು ಮೋಸ ಮಾಡ್ತಾ ತಾನೆ ನಮ್ಮ ಗ್ರಾಮ ಪಂಚಾಯತ್.
ಸರ್ಕಾರ ಇದ್ದಾಗ ದಿನ ತಿಂಗಳ ತುಂಬಾ ಊಟ ಮಾಡಿ ಇರ್ತಿತ್ತು. ಈಗ ಅದು ಇಲ್ಲ. 3 ದಿನ 4 ದಿನ ಆಮೇಲೆ ಪಾಪ ತಗೊಂಡ್ ಬರ್ತಾರೆ.
ಈಗ ಬಿಜೆಪಿ ಸರ್, ಈ ನಮ್ ಸರ್ಕಾರದ ನೆಮ್ಮದಿ ಇದ್ರೆ ಈಗ ಈ ಸಿಮೆಂಟ್ ರೋಡ್ ಎಲ್ಲ ಮಾಡಿದ್ದಾನೆ.
ತುಂಬಾ ಇತ್ತು. ಕಾರ್ಯಗಳಿದ್ವು.
ನಮ್ಮ ಪೀಳಿಗೆಗೆ.
ಹೌದಾನೆ?
ಸರ್, ಒಂದು ಕೆಲಸ ಏನೂ ಇಲ್ಲ ಪಂಚಾಯತ್.
ಈಗ ಒಂದು ಅಭಿವೃದ್ಧಿ ಅಲ್ಲ.
ಒಂದು ಮನೆ ಬಿಡಿ.
ನೀರು ಸಣ್ಣ ಭೇಟಿ ಆಗ್ಬಿಟ್ಟಿದ್ದಾರೆ.
ಹ್ಮ್.
ನೀರು ಸುಳ್ಳೆ ಆಗಿರೋ.
ಯಾವುದೇ ಇಲ್ಲ.
ಶೌಚಾಲಯ ಸರಿ ಇಲ್ಲ ಸರ್, ಏನೇನು ಮಾಡ್ತಾ ಇಲ್ಲ.
ಆಮೇಲೆ ಇದು SC ST ಏನೋ ಇವು ಅದಾವಲ್ಲ, ಅವು ನೇರ ಸಾಲ, ಆಮೇಲೆ ಇವು ಬೇರೆ ಬೇರೆ ಸ್ಕೀಮ್.
ಅಲ್ಲ, ನಿಮ್ ಸುಳ್ಳೆ ಆಗಿವಲ್ಲ, ಅವೆಲ್ಲ ಕಟ್ ಮಾಡಿದ್ದಾರೆ.
ಬಿಡುಗಡೆ ಇಲ್ಲ, ಎಲ್ಲ ಹಗರಣನೇ.
ಆಮೇಲೆ ಚಾಪಕ್ಕಾಗದ 20 ರೂಪಾಯಿ 100 ರೂಪಾಯಿ ಮಾಡಿದ್ರೆ, ಹೌದಾ?
ಬ್ರಾಂಡಿ.
100 ರೂಪಾಯಿ.
500 ರೂಪಾಯಿ ಮಾಡಿದ್ದಾರೆ.
ಆಮೇಲೆ ಸರೈ ಏನ್ ನಾವು ಕುಡಿತೀವಲ್ಲ ಹೆಚ್ಚು, ನಮ್ದೇ ತೆರಿಗೆ ಜಾಸ್ತಿ, ಆ ಸರೈನೂ ರೇಟ್ ಜಾಸ್ತಿ ಆಯ್ತು.
ಜನರಿಗೆ ಮೋಸ ಮಾಡಿ ಸರ್ಕಾರ ಅಧಿಕಾರಕ್ಕೆ ಬಂತು.
ಸುಳ್ಳು ಆಶ್ವಾಸನೆ ಕೊಟ್ಟು ಗೆದ್ಬಿಟ್ಟು ಇವಾಗ ಇದಾಗ್ತಿದೆ ಸರ್.
ಈಗ ನಾವಿದ್ದಾಗ ಹೆಂಗಿತ್ತು ಅಧಿಕಾರ, ಈಗಿದ್ದಾಗ ಹೆಂಗೈತೆ?
ಈಗ ಹಗಲ್ ದರೋಡೆ, ರಾತ್ರಿ ಅಲ್ಲ, ಹಗಲ್ ದರೋಡೆ.
ಹೌದಾನೆ? ಆಮೇಲೆ ನರೇಂದ್ರ ಮೋದಿ ಕೃಷಿ ಸಮ್ಮಾನಿಗೆ 6,000 ಕೊಟ್ಟರು. ಯಡಿಯೂರಪ್ಪನವರು ಬೊಮ್ಮಾಯಿ 4,000 ಕೊಟ್ಟರು. ಅದನ್ನ ಇವರು ಅದನ್ನ ನಿಲ್ಸಿದ್ರು. ರೈತನ ಮಕ್ಕಳಿಗೆ ಅಲ್ಲಲ್ಲ, ರೈತನ ಮಕ್ಕಳಿಗೆ ವಿದ್ಯಾನಿಧಿ ಕೊಟ್ಟರು, ಅದನ್ನು ನಿಲ್ಲಿಸಿದ್ರು ಸರ್ಕಾರ.
ಯುವ ನಿಧಿ ಇಲ್ಲ.